ನಮಸ್ಕಾರ ರೀ ಎಲ್ಲರಿಗೂ. ತಿಂದ್ರ ಬಾಯಿ ಅಗ್ದಿ ಸ್ವಚ್ಛ ಆಗುವಂಥ ರೆಸಿಪಿ ಮಾಡೀವ್ರಿ ನಾವು ಇವತ್ತ. ಇವು ನರ್ಗಿಸ್ ಮಂಡಕ್ಕಿ ಅದಾವ್ರಿ, ದಾವಣಗೆರೆ ಸ್ಪೆಷಲ. ಇವನ್ನ ಹೆಂಗೆ ಮಾಡೋದು ಅನ್ನೋದು, ಏನೇನು ತಗೊಳ್ಳೋದು ಅನ್ನೋದು ಇಲ್ಲೇ ನೋಡ್ಕೊಂಬರ್ನ್ ಬರ್ರಿ. ಈಗ ನೋಡ್ರಿ, ಇಲ್ಲೇ ಒಂದು ಕಡಾವಿಗೆ ಒಳಗೆ ಎಣ್ಣೆ ಹಾಕಿವ್ರಿ. ಫಸ್ಟ್ ಮೆಣಸಿನ್ಕಾಯಿ ಕರ್ದು ತಕ್ಕೊಂಡಿವ್ರಿ ನಾವು. ಯಾಕಂದ್ರೆ ಮಂಡಕ್ಕಿ ಜೋಡಿ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಲಿಂಬು ಅಂತರೂ ಬೇಕೇ ಬೇಕ್ರಿ. ಈಗ ನೋಡ್ರಿ, ಇವನ್ನ ಕರ್ ತಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಉದುರಿಸಿ ಬಿಡುದ್ರಿ ಅವತ್ರ ಮ್ಯಾಲ. ಅದ ಎಣ್ಣೆ ಒಳಗೆ ಇಲ್ಲಿ ಶೇಂಗಾ ಹಾಕಿದೀವಿ ನೋಡ್ರಿ. ಶೇಂಗಾ ಪುಟಾಣಿ ಎಷ್ಟು ಹಾಕ್ತಿವಿ ಅಷ್ಟ ಚಲೋ ಅನಿಸ್ತತ್ರಿ ತಿನ್ನಾಕ. ಈಗ ನೋಡ್ರಿ, ಪುಟಾಣಿ ಹಾಕಾಕತ್ತಿದೀವಿ. ಶೇಂಗಾ ಜಾಸ್ತಿ ಹಾಕಿರ ಪುಟಾಣಿ ಒಂದು ಸ್ವಲ್ಪ ಕಡಿಮೆ ಹಾಕಿವ್ರಿ ನಾವು, ಎರಡು ಸಮ ಹಾಕಿಲ್ಲ ನೋಡ್ರಿ. ಈ ರೀತಿ ಅಗದಿ ಕೆಂಪಾಗುವರೆಗೆ ಎಣ್ಣೆ ಒಳಗೆ ಕರ್ಕೋಬೇಕ್ರಿ ಅವತ್ರನ್ನ ಚಲೋ ತಂಗೆ. ಮತ್ತು ಹೊತ್ಸೂಬಾರ್ದು, ಈ ಕಡೆ ಹಸಿನೂ ಉಳಿಬಾರ್ದ್ರಿ. ಆ ರೀತಿ ಕರೆದ ಇಲ್ಲಿ ತಂದ ಚುನ್ಮರಿ ಒಳಗೆ ಹಾಕೊಂಡ್ಬಿಡುದ್ರಿ. ಈಗ ನೋಡ್ರಿ, ಒಗ್ಗರಣೆ ಕೊಡೋದಕ್ಕೆ ಎಣ್ಣೆ ಅಂತೂ ಕಾದತಿ, ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಒಂದು ಸ್ವಲ್ಪ ಸಿಡಿಯಾಕ ಹತ್ತಿದ್ದಿಂದ ಜೀರಿಗೆ ಹಾಕೋದ್ರಿ. ಜೀರಿಗೆ ಆದ ನಂತರ ಇಲ್ಲಿ ಬೆಳ್ಳುಳ್ಳಿ ಹಾಕಿವ್ ನೋಡ್ರಿ, ದಪ್ಪ ದಪ್ಪ ಜೇಜಿ ಕೇಸಿಂದ. ಬೆಳ್ಳುಳ್ಳಿ ಆದಿಂದ ಒಂದು ಸ್ವಲ್ಪ ತಿರುವಾಡ್ಕೋದ್ರಿ ಅದನ್ನ ಫಸ್ಟ್. ನೋಡ್ರಿ, ಈಗ ಇದು ಹಸಿ ಖಾರ ಐತ್ರಿ. ಹಸಿ ಖಾರ ಕುಟ್ಟಿ ಹಾಕಿದ್ರನ ಚಲೋ ರೀ ಇದಕ್ಕೆ ನರ್ಗಿಸ್ ಮಂಡಕ್ಕಿಗೆ. ಇಲ್ಲೇ ಇವು ಕರಿಮೇವು ಹಾಕಿದೀವಿ ನೋಡ್ರಿ. ಮತ್ತು ಖಾರ ಕಪ್ಪ ಹುಡುಗರತಿ ತಿನ್ನುವುದವು ಅಂತಂದ್ರೆ ಏನತಿ, ಮೆಣಸಿನ್ಕಾಯಿ ಹೆರ್ಚಿನೂ ಹಾಕ್ಬೋದ್ರಿ. ಇಲ್ಲಿ ಅರ್ಶಿನ ಪುಡಿ ಹಾಕಿದೀವ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಎರಡು ಸೇರೆ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಉರಿ ಅಗ್ದಿ ಸ್ಲೋ ಇಡ್ಬೇಕ್ರಿ, ಯಾಕಂದ್ರ ಮಸಾಲೆ ಇಲ್ಲಾರ ಕರಗಾಗಿ ಬಿಡ್ತೈತ್ರಿ. ಉರಿ ಅಗ್ದಿ ಸಣ್ಣ ಇಟ್ಟನ ಚಂದಂಗೆ ಕಲರ್ ಬರುವರೆಗೆ ತಿರುವಾಡ್ಕೊಂಡ ಇಲ್ಲಿ ತಂದ ಚುರುಮುರಿ ಒಳಗ ಸೇರಿಸಿ ಬಿಡೋದು ನೋಡ್ರಿ. ನೋಡ್ರಿ, ಈಗ ಈ ರೀತಿ ನಿಮಗ ಭಾಳ ಬಿಸಿನ ಇತ್ತಂದ್ರ ಚಮಚೆಯಲ್ಲಿ ಇದ್ ಮಾಡ್ಕೊರಿ. ಒಂದ್ ಸ್ವಲ್ಪ ಆರಿದ್ದಿನ ತಿರುವಾಡೋರ್ ಇದ್ರೆ ಏನತಿ, ಈ ರೀತಿ ಕೈಲೇ ಮಿಕ್ಸ್ ಕೊಟ್ರನ ಅವು ಕಲರ್ ಚಂದ ಬರ್ತೈತ್ರಿ ಎಲ್ಲಾ ಕಡೆ. ಚಮಚೆಯಲ್ಲಿ ಅನ್ನಾನ ಒಂದ್ ಸ್ವಲ್ಪ ಮಸಾಲೆ ಐತಿ ತೆಳಗ ಹಂಗ ಉಳಿತೈತ್ರಿ. ನೋಡ್ರಿ, ಈಗ ಇದೇನತಿ ಸಕ್ಕರೆ ಐತ್ರಿ, ಮಿಕ್ಸಿಗೆ ಹಾಕೊಂಡ್ ಬಂದಿದ್ದೀವಿ. ಇದು ಪುಟಾಣಿ ಹಿಟ್ಟು ಐತ್ರಿ, ಇದು ಮಿಕ್ಸರ್ಗೆ ಹಾಕೊಂಡ್ ಇಟ್ಕೊಂಡಿದ್ದೀವ್ರಿ ನಾವು.
ಇದರ ಸ್ಪೆಷಲ್ ಅನ್ನ ಇದರಿ ನರ್ಗಿಸ್ ಮಂಡಕ್ಕಿ ಅಂದ್ರ ಪುಟಾಣಿ ಹಿಟ್ಟು ಸೇರ್ಸೇನ ಮಾಡೋದ್ರಿ ಇದನ್ನ, ಅಂದ್ರ ಚಲೋ ಆಕೈತ್ರಿ ಇದು. ನೋಡ್ರಿ ಈಗ ಈ ರೀತಿ ಎಲ್ಲಾ ಕಡೆ ಚಲೋ ತಂಗ್ ತೆಳಗ ಮೇಲ ತೆಳಗ ಮೇಲ ಕೈಲೇ ಕಲ್ಸ್ಯಾಡ್ಕೋತ ಹೋಗುದ್ರಿ. ಅಂದ್ರ ಎಲ್ಲಾ ಕಡೆ ಬಿಡ್ಲಾರ್ದ ಒಂದೊಂದ್ ಅಗಳಕ್ಕೂ ಒಂದೊಂದ್ ಚುರುಮುರಿಗೂ ಕಲರ್ ಹತ್ಬೇಕ್ರಿ ಹಳದಿ, ಅಲ್ಲಿವರೆಗೆ ಕೂಡ್ಸೋದು ಇದನ್ನ. ನೋಡ್ರಿ ಈಗ ಇಷ್ಟ ಆತಂದ್ರ ಇದು ಎಲ್ಲಾ ಕಡೆ ಕೂಡೈತೆ ಅರ್ಥ. ನಾವು ಎಷ್ಟು ಕೂಡಿಸ್ತೀವೋ ಅಷ್ಟ ಚಲೋ ಆಕತ್ರಿ. ನೋಡ್ರಿ ಇಲ್ಲಿ ನಾವು ಹೆಂಗ್ ತೋರ್ಸಾಕತ್ತೀವಿ. ಈಗ ನೋಡ್ರಿ ಪೂರ್ಣ ರೆಡಿ ಆದವು ಇವು ನರ್ಗಿಸ್ ಮಂಡಕ್ಕಿ. ಈಗ ನೋಡ್ರಿ ಮಾಡಿದಂತ ಮಂಡಕ್ಕಿ ತಂದು ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ಎಷ್ಟು ಶೇಂಗಾ ಪುಟಾಣಿ ಕಾಣಿಸ್ತಾವು ಅಷ್ಟು ಮಸ್ತ್ ಹತ್ತಾವ್ರಿ ಬಾಯಾಗ. ಇದು ತಪ್ಪಲ್ ಉಳ್ಳಾಗಡ್ಡಿ ಸೇರ್ಸಿದೀವಿ ನೋಡ್ರಿ ನಾವು. ಇದು ಸ್ವಲ್ಪ ಕೊತ್ತಂಬರಿ ಐತ್ರಿ, ಕೊತ್ತಂಬರಿ ಈಟ ಹಾಕಿವ್ರಿ. ಇಲ್ಲಿ ಸೈಡ ನಿಂಬೆ ಹಣ್ಣು ಇಡಾಕತ್ತೀವ್ರಿ. ಇವೇನತಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ. ಇದೇ ಫಸ್ಟಿಗೆ ಏನ್ ಕರ್ಕೊಂಡಿವ್ರ್ಲೆ ಅವ ನೋಡ್ರಿ ಅವು ಮೆಣಸಿನ್ಕಾಯಿ. ನೀವು ತಪ್ಪಲ್ ಉಳ್ಳಾಗಡ್ಡಿ ಇದ್ರ ಹಾಕ್ರಿ, ಇರ್ಲಿಲ್ಲ ಅಂದ್ರ ಹಾಕ್ಬೇಡ್ರಿ. ನಾವು ಇತ್ತನ ಹಾಕಿದೀವು ನೋಡ್ರಿ. ಈಗ ಯಾವ ರೀತಿ ಆಗ್ಯಾವ ಅನ್ನೋದು ನಾವಿಲ್ಲಿ ತೋರ್ಸಾಕತ್ತೀವ್ರಿ ನೋಡ್ರಿ. ಇದು ನರ್ಗಿಸ್ ಮಂಡಕ್ಕಿ ದಾವಣಗೆರೆ ಸ್ಪೆಷಲ್ ವಿಡಿಯೋ ನಿಮಗ ಇಷ್ಟ ಆಗೈತೆ ಅನ್ಕೋತನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಈಗ ಅಲ್ಲಲ್ಲಿಗೆ ಯಾವ ರೀತಿ ಕಾಣಕತ್ಯಾವು ಶೇಂಗಾ, ಟೊಮೆಟೊ, ತಪ್ಪಲ್ ಉಳ್ಳಾಗಡ್ಡಿ ಎಲ್ಲ ಥರ ಸೇರ್ಸಿವ್ರಿ ನಾವು. ಅದಕ್ಕೆ ನೋಡಿದ್ರನ ಇಷ್ಟು ಚಂದ ಅನ್ಸಾಕ್ತತಿ. ಎಲ್ಲರಿಗೂ ನಮಸ್ಕಾರ.